ಇನ್ನು ಮಕ್ಕಳ ಸಂರಕ್ಷಣಾ ಅಧಿಕಾರಿ ಮುತ್ತು ಅವರನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ಮಾತಾಡಿಸಿದ್ದಾರೆ, ನೋಡೋಣ.
sonu gowda ವಿಚಾರವಾಗಿ ಮಗುವನ್ನ ರಕ್ಷಣೆ ಮಾಡಿದಂತ ಅಧಿಕಾರಿ ನಮ್ಮ ಜೊತೆಗಿದ್ರೆ ಮುತ್ತು ಅಂತ ಅವರು ಕೂಡ ಮಾತಾಡ್ಸೋಣ. ಸರ್, ಏನು ಪ್ರಕರಣ ಸರ್? ಆಕ್ಚುಲಿ sonu gowda ವಿರುದ್ಧ ಪ್ರಕರಣ, ಮಗುವನ್ನ ಏನೊಂದು ದತ್ತು ಪಡೆದಿದ್ದಾರೆ, ಅದು ಕಾನೂನು ಬಾಹಿರ ಅಂತ ಏನ್ ಸರ್ ಇದು?
ಸರ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಮಗುವಿನ ತೋರಿಸ್ಬಿಟ್ಟು ಲಾಭದಾಯಕವಾಗಿ ಅವಳು ತಾನು ಬೆಳೀತಾ ಇದ್ದಾಳೆ. ಯಾವ ರೀತಿ ಅಂದರೆ ಮಗುನ ದತ್ತಕ್ಕೆ ಪಡೆದಿದ್ದೀನಿ ಅಂತ. ಸೊ ಅವಳು ದ ಮಗುನ ದತ್ತಕ್ಕೆ ಪಡೆದೇ ಇಲ್ಲ, ಅದು ಕಾನೂನು ಬಾಹಿರವಾಗಿದೆ. ಈ ವರ್ಡ್ ಯೂಸ್ ಮಾಡಬಾರ್ದಿತ್ತು. ಸೊ ಕಾನೂನು ಕಾನೂನು ಪ್ರಕಾರ Sonu Srinivas Gowda ಅಲಿಯಾಸ್ ಶಾಂಭವಿ ಎಂಬ ಎಂಬುವರು ಸಾರ ಮತ್ತು ಖಾರ ಪ್ರೋಟೋಲ್ದಲ್ಲಿ ರಿಜಿಸ್ಟರ್ ಮಾಡಿ ಮಕ್ಕಳ ದತ್ತು ಪಡೆಯುವಂಥ ಪ್ರೊಸೀಜರ್ ಇದೆ.
ಸಾರಾ ಮತ್ತು ಖಾರ ಪೋರ್ಟಲ್ ನೀವು ಹೇಳಿದ್ರಲ್ಲ, ಇದಕ್ಕೆ ರಿಜಿಸ್ಟರ್ ಮಾಡ್ಬೇಕಂದ್ರೆ ವಯಸ್ಸು, ಮಗುವಿನ ವಯಸ್ಸು ಎಷ್ಟಾಗಿರ್ಬೇಕು, ಮತ್ತೆ ಕುಟುಂಬದ ಹಿನ್ನೆಲೆ ಏನಾದ್ರು ನೋಡ್ಬೇಕಾ ಅಂತ?
ಹಾಂ ಸರ್, ಕುಟುಂಬದ ಹಿನ್ನೆಲೆ ನೋಡಲೇಬೇಕು. ಯಾಕಂದರೆ ಅವರು ಸಾಕುವಂಥ ಪೇರೆಂಟ್ಸ್ ಹೌದಲ್ಲ, ಅವ್ರದ್ದು ಮಂತ್ಲಿ ಅಂದರೆ ಮಂತ್ಲಿ ಇನ್ಕಮ್ ಎಷ್ಟು ಬರುತ್ತೆ, ಮಗುನ ಸಾಕುವಷ್ಟು ಕೆಪಾಸಿಟಿ ಇವ್ರಿಗೆ ಇದೆಯಾ, ಸಾಮರ್ಥ್ಯ ಇದೆಯಾ ಅಂತ ಚೆಕ್ ಮಾಡ್ತೀವಿ. ಇನ್ನೊಂದು ಸಿಂಗಲ್ ಪೇರೆಂಟ್ ಕೂಡ ದತ್ತು ಪಡಿಬೋದು. ಆ ಸಿಂಗಲ್ ಪೇರೆಂಟು ಹೆಣ್ಮಕ್ಳು ಬಂದರೆ ಗಂಡು ಹೆಣ್ಣುನ ಮಗುನ ದತ್ತಕ್ಕೆ ಪಡಿಬೋದು. ಗಂಡು ಮಕ್ಳು ಬಂದರೆ ಓನ್ಲಿ ಅಂದರೆ ಗಂಡು ಮಕ್ಳು ಮಾತ್ರ ದತ್ತಕ್ಕೆ ಪಡಿಬೋದು. ಮತ್ತು ಕಪಲ್ಸ್ ಬಂದುಬಿಟ್ರೆ ಏಯ್ಟಿ ಫೈವ್ ಇಯರ್ಸ್ ಅಂದರೆ ಟ್ಯಾಲಿ ಮಾಡಿದರೆ ಗಂಡ ಹೆಂಡತಿದು ವಯಸ್ಸನ್ನು ಟ್ಯಾಲಿ ಮಾಡಿದರೆ ಏಯ್ಟಿ ಫೈವ್ ಇಯರ್ಸ್ ಇದ್ದರೆ ಇವರಿಗೆ ಜೀರೋ ಟು ಟೂ ಇಯರ್ಸ್ ಮಗು ದೊರೆಯುತ್ತೆ. ಆನಂತರ ಇವ್ರದ್ದು ವಯಸ್ಸು ಬಂದ್ಬಿಟ್ಟು ತೊಂಬತ್ತು ವರ್ಷ ಆದರೆ ಎರಡು ವರ್ಷದಿಂದ ನಾಲ್ಕು ವರ್ಷದ ಮಗು ದೊರೆಯುತ್ತೆ. ಆನಂತರ ಅಣ್ಣ ಗಂಡ ಹೆಂಡತಿದು ನೂರು ವರ್ಷ ಆಗಿತ್ತಂದರೆ ಇವರಿಗೆ ನಾಲ್ಕು ವರ್ಷದಿಂದ ಎಂಟು ವರ್ಷದ ಮಗು ಸಿಗುತ್ತೆ. ಆನಂತರ ಲಾಸ್ಟ್ ಏನಪ್ಪ ಅಂದರೆ ಕೊನೆಯದಾಗಿ ನೂರ ಹತ್ತು ವಯಸ್ಸು ಅಥವಾ ಅದಕ್ಕಿಂತ ಅಬೋವ್ ಇತ್ತಂದರೆ ಅವರು ಮಕ್ಕಳನ್ನು ಸಾಕುವಂಥ ಕೆಪಾಸಿಟಿ ಇದೆಯಾ ಇಲ್ಲ ಅಂತ ಅವರು ಮನೆ ಭೇಟಿಯ ಮುಖಾಂತರ ಎಸ್ ಐ ಆರ್ ಅಂದರೆ ಸೋಷಿಯಲ್ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ಮಗುನ ಕೊಡಿಸ್ಬೋದು. ಆನಂತರ ಅವ್ರಿಗೆ ಏನು ಗೊತ್ತಾ, ನೂರ ಹತ್ತು ನೂರ ಇಪ್ಪತ್ತು ವಯಸ್ಸು ಈ ಥರ ಬಂದರೆ ಎಂಟು ವರ್ಷದಿಂದ ಹದಿನೆಂಟು ವರ್ಷದೊಳಗೆ ಮಗನ ತಗೋಬೋದು.
sonu srinivas gowda ಮಗುವನ್ನ ದತ್ತು ಪಡ್ಕೊಂಡಿರ್ತಕ್ಕಂಥದ್ದು ಯಾವ ಊರಿನವರು, ಮತ್ತೆ ನೀವೇನಾದ್ರು ಇನ್ವೆಸ್ಟಿಗೇಷನ್ ಅಲ್ಲಿ ಅವ್ರ ತಂದೆ ತಾಯಿಗೆ ಏನಾದ್ರು ದುಡ್ಡು ಕೊಟ್ಟಿದಾರ, ಯಾವ ರೀತಿ ದತ್ತು ಪಡ್ಕೊಂಡಿದ್ದಾರೆ?
ಸರ್, ಆ ಮಗುನ ಊರು ಬಂದ್ಬಿಟ್ಟು ರಾಯಚೂರು ಜಿಲ್ಲೆ ಕಾಚಾಪುರ ಅಂದ್ಬಿಟ್ಟು. ಅವಳು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದಾಳೆ ಮಗು ಅರ್ನ್ ಮಾಡ್ತಾ ಇದೆ ಅಂತ. ಮಗು ಯಾವ ರೀತಿ ಅರ್ನ್ ಮಾಡ್ತಿದೆ, ತನ್ನ ಲಾಭಕ್ಕಾಗಿ ಯೂಸ್ ಮಾಡ್ಕೊತಾ ಇದ್ದಾಳೆ. ಆ ಮಗು ಅರ್ನ್ ಮಾಡಿಬಿಟ್ಟು ಆ ದುಡ್ಡನ್ನು ಬರುವಂಥದ್ದು ನಾನು ಅವ್ರ ಪೇರೆಂಟ್ಸಿಗೆ ಕೊಡ್ತೀನಿ ಅಂತ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸ್ವತಃ ತಾನೇ ಹೇಳಿದಾಳೆ. ಆ ಮುಖಾಂತರ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಇಷ್ಟೇ.
ಸೊ ಈಗ ಕಂಪ್ಲೇಂಟ್ ದೂರ ದಾಖಲಿಸಿದ್ದೀರಾ, ಪೊಲೀಸರು ಏನ್ ಹೇಳಿದ್ರು ಸರ್?
ಪೊಲೀಸರು ಏನು ಹೇಳಿದ್ರು, ಅವ್ರದ್ದು ಏನು ಕ್ರಮ ವಹಿಸ್ತಾರೆ ಅವ್ರು ಕ್ರಮ ವಹಿಸ್ಕೊಂಡಿದ್ದಾರೆ, ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಅದು ಅವರು ಪರಿಶೀಲನೆ ಮಾಡಿಬಿಟ್ಟು ವಿಚಾರಣೆ ಮಾಡಿಬಿಟ್ಟು ಅದು ಎಫ್ ಐ ಆರ್ ಮಾಡಿದ್ದಾರೆ ಇವಾಗ ಅವ್ರ ಮೇಲೆ.
ಇಷ್ಟು ಕೂಡ ಏನು ಅಧಿಕಾರಿ ಮುತ್ತೋರವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರೈಲು ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್, ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.